ಕುಲವೆಂದು ಹೊಡೆದಾಡದಿರಿ ಎಂಬ ತತ್ವ ಸಂದೇಶವನ್ನು ಬಿತ್ತಿದ ನಾಡಿನ ಅದಮ್ಯ ಮಹಾನ ಸಂತ ತತ್ವಜ್ಞಾನಿ ಕವಿ ಸಂಗೀತಗಾರ ಹೀಗೆ ಎಲ್ಲ ತರಹದಲ್ಲೂ ಗುರುತಿಸಿಕೊಂಡಿರುವ ಕನಕದಾಸ ದಾಸ ಸಾಹಿತ್ಯದ ವೈಚಾರಿಕ ಪ್ರಭು ಇಂದು ಎಲ್ಲಡೆ ಹರಡಿದ್ದು ಅವರ ತತ್ವ ದರ್ಶಗಳು ಇಂದಿಗೂ ಪ್ರಸ್ತುತ ಅವರ ಆದರ್ಶ ನಡೆ ನಮಗೆಲ್ಲರೂ ಸ್ಫೂರ್ತಿದಾಯಕ ಉತ್ತಮ ಸಮಾಜ ನಿರ್ಮಾಣಕ್ಕೆ ಅವರ ಕೊಡುಗೆ ಅನನ್ಯ ಅವರ ಚಿಂತನೆಗಳನ್ನು ನಾವು ಅಳವಡಿಸಿಕೊಳ್ಳೋಣ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಡೆಯುತ್ತೇವೆ ಎಂಬ ನಿಟ್ಟಿನಲ್ಲಿ ಪ್ರತಿಜ್ಞೆ ಮಾಡೋಣ ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆ ನೀಡಿದ ಶ್ರೀ ದಾಸ ಶ್ರೇಷ್ಠ ಕನಕದಾಸರ ಜಯಂತಿಯ ಸಮಸ್ತ ನಾಡಿನ ಜನತೆಗೆ ಹಾರ್ದಿಕ ಶುಭಾಶಯಗಳು ಶುಭಾಶಯ ಕೋರುವವರು ಡಾಕ್ಟರ್ ಜಯಪ್ರಕಾಶ್ ನಾಗಪ್ಪ ಕರಜ್ಗಿ ಹುಟ್ಟೇರಿ ತಾಲೂಕಾ ಹಾಲುಮತ ಸಮಾಜದ ಅಧ್ಯಕ್ಷರು ಸಂಕೇಶ್ವರ್